ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಡೈಲಿ ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ನಮ್ಮೂರಲ್ಲಿ ಇವಾಗ ನೀರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಆ್ಯಂಡ್ ಫಿಲ್ಟರ್ ವಾಟ್ರೆಲ್ಲ ಮಾಡ್ತಿದ್ದಾರೆ, ರೆಡಿ ಮಾಡ್ತಿದ್ದಾರಲ್ಲ, ಪೈಪ್ಸ್ ಎಲ್ಲ ಅಲ್ಲಲ್ಲಿ ಕಟ್ಟಾಗ್ಬಿಟ್ಟು ನೀರೆಲ್ಲ ಲೀಕೇಜ್ ಆಗಿಬಿಟ್ಟು ನೀರು ಮನೆ ನಲ್ಲಿಗಳಿಗೆ ಬರ್ತಾಯಿಲ್ಲ. ಸೊ ಹಂಗಾಗಿ ಒಂದೇ ಕಡೆ ಬಿಟ್ಟಿದ್ದಾರೆ. ಸೊ ನೋಡಿ, ಗುಬ್ಬಚ್ಚಿಗಳೆಲ್ಲ ಅವಾಗ ಬರ್ತೈತೆ. ಇದು ನಮ್ಮನೆ ಸುಬ್ಬ, ಆ್ಯಕ್ಚುಲಿ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಸಾಕಿರೋದು. ಸೊ ಡೈಲಿ 2 ಟೈಮ್ಸ್ ಆದರೂ ಬಂದು ಹೋಗ್ತಾನೆ ನನ್ನ ಮತ್ತು ಪಾಪುನ ಮೀಟ್ ಮಾಡಿಕೊಂಡು. ಸೊ ಏನಾದರೂ ತಿಂದೇ ಹೋಗೋದು, ಇಲ್ಲ ಅಂದರೆ ಹೋಗೋದೇ ಇಲ್ಲ, ಮೈ ಮೇಲೆಲ್ಲ ಎಗರ್ತಾ ಇರ್ತಾನೆ. ಸೊ ಬ್ರೆಡ್ ಇತ್ತು ಒಂದೆರಡು ಪೀಸ್ ಅಂತ ಫಸ್ಟು ಬ್ರೆಡ್ ಹಾಕಿದ್ದೆ. ನೋಡಿ ಹೆಂಗೆ ಸ್ಟೈಲಾಗಿ ಹೋಗಿ ಕೂತ್ಕೊಂಡು ತಿಂತಾ ಇದ್ದಾನೆ, ಬಿಡೋದೇ ಇಲ್ಲ, ಏನಾದರೂ ಹಾಕೋ ತನಕ ಹೋಗಲ್ಲ. ಅದಕ್ಕೆ ಗೊತ್ತಾಗ್ಬಿಟ್ಟಿದೆ ಇವರು ನಮ್ಮನೆಯವರು ಅಂತ. ಸೀದಾ ಮನೆಗೆ ಬರ್ತಿರ್ತಾನೆ, ಒಳಗೆ ಬರ್ತಾನೆ. ಲೋಹಿಯವ್ರು ಬಂದಾಗಂತೂ ಹೆದ್ರುಕೊಳ್ಳೋದೇ ಇಲ್ಲ, ನಾವೆಲ್ಲ ಇದ್ದಾಗ ಮಾತ್ರ ಆಚೆಲಿರ್ತಾನೆ. ಇಲ್ಲ ಅಂದರೆ ಹಾಗೆ ಜಗ್ಲಿಲೇ ಕೂತ್ಕೊಂಡಿರ್ತಾನೆ. ಕದ ಎಲ್ಲ ಹಾಕ್ಬಿಟ್ರೆ ಕಾಲು ಕೆರೆದು ಕೆರೆದು ತೆಗಿಯೋ ತನಕ ಬಿಡೋದಿಲ್ಲ. ಸೊ ನೋಡಿ, ಬ್ರೆಡ್ ಎಲ್ಲ ತಿಂತಾ ಇದ್ದಾನೆ. ಒಳ್ಳೆ ಬಿಸಿಲು ಬಂದಿತ್ತು ಅವಾಗಿನ ಎಳೆ ಬಿಸಿಲು. ಪಟ್ಟಂತ ಬೇಗ 7, 7:30 ಆಗಿರೋದೇ ಇಲ್ಲ, ಬಂದೇ ಬಿಡ್ತಾನೆ ಮನೆಗೆ. ಯಾವಾಗ್ಲೂ ಅಷ್ಟೇ ಡೈಲಿ 2 ಟೈಮ್ಸ್ 3 ಟೈಮ್ಸ್ ಆದರೂ ವಿಸಿಟ್ ಕೊಟ್ಟು ನನ್ನೆಲ್ಲ ನೋಡಿಕೊಂಡು ಆರಾಮಾಗಿ ಆಮೇಲೆ ಏನಾದರೂ ಹಾಲನ್ನೆಲ್ಲ ಹಾಕ್ತಾ ಇರ್ತೀವಿ, ತಿನ್ಕೊಂಡು ಹೋಗ್ತಾನೆ. ನೋಡಿ ನೀರೆಲ್ಲ ಹಿಡಿತಾ ಇದ್ದಾರೆ ನಮ್ಮ ಅಟ್ಟಿಯವರು. ಸೊ ಇವಾಗ ಸ್ವಲ್ಪ ನೀರಿಗೆ ಪ್ರಾಬ್ಲಮ್ ಆಗಿಬಿಟ್ಟಿದೆ, ತುಂಬ ಕಷ್ಟ ಈ ಥರ ಎಲ್ಲ ಆಗಿಬಿಟ್ರೆ ನಮಗೆ. ಪಾಪು ಹಾಗೆ ಎದ್ದಿದ್ನಲ್ಲ ನೋಡಿ, ಇದೇ ಮಸ್ಕಿಟೋ ನೆಟ್ ಆ್ಯಕ್ಚುಲಿ. ಹೀಗೆ ಅವ್ನು ಆಟಾಡ್ಕೊಂಡಿದ್ದಾಗ ಸೊಳ್ಳೆ ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ, ಒಂದೊಂದು ಕಚ್ಚಿಬಿಡುತ್ತೆ ಅಂತ ಈ ಥರ ಮಸ್ಕಿಟೋ ನೆಟ್ ಹಾಕ್ಬಿಟ್ಬಿಡ್ತೀನಿ. ಅಮ್ಮ ಇವತ್ತು ರೊಟ್ಟಿ ಹಾಕಿದ್ರು, ಇವತ್ತು ಒಲೆ ಕಚ್ಕೊಂಡ್ಬಿಟ್ಟು. ಒಲೆ ಮೇಲೆ ರೊಟ್ಟಿ ಹಾಕಿದಾಗೆಲ್ಲ ತುಂಬ ಟೇಸ್ಟ್ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿ ರೊಟ್ಟಿ ಹಾಕಿದ್ದಾರೆ. ನಮ್ಮ ಅಪ್ಪಾಜಿನೂ ಹೇಳ್ತಾ ಇರ್ತಾರೆ ಇವತ್ತೊಂಥರ ರೊಟ್ಟಿ ಟೇಸ್ಟ್ ಇದ್ದಾವೆ ಅಂತ ಅಂದ್ಕೊಂಡು. ಒಲೆ ಮೇಲೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅವಾಗೆಲ್ಲ ಒಲೆನಲ್ವ, ಇವಾಗ ಗ್ಯಾಸ್ ಎಲ್ಲ ಬಂದುಬಿಟ್ಟು ಬರೀ ಗ್ಯಾಸ್ ಸ್ಟವ್ ಮೇಲೇ ಹಾಕ್ತಾ ಇರ್ತೀವಿ. ಅಪರೂಪಕ್ಕೆ ಒಲೆ ಕಚ್ತಾರೆ ಇವಾಗೆಲ್ಲ, ಸೌದೆ ಎಲ್ಲ ಸ್ವಲ್ಪ ತಗೊಂಬಂದಿರ್ತಾರಲ್ಲ ಬೇಸಿಗೆ ಟೈಮ್ ಸ್ವಲ್ಪ, ಹಾಗಾಗಿ ಚೆನ್ನಾಗಿ ರೊಟ್ಟಿ ಹಾಕಿದ್ರು. ನಮ್ಮನೆ ಕಿಟಕಿ ಒಳಗೇ ಬಿಸಿಲು ಬರುತ್ತಲ್ಲ, ಸೊ ಪಾಪುಗೆ ಸ್ವಲ್ಪ ಬಿಸಿಲು ತೋರಿಸೋಣ ಅಂತ ಅಂದ್ಕೊಂಡು ಬಿಸಿಲು ತೋರಿಸ್ತಾ ಇದ್ದೆ ಇವತ್ತು. ಚೆನ್ನಾಗಿ ಬಿಸಿಲು ಬರುತ್ತೆ, ಅದೇನೇ ಸ್ವಲ್ಪ ಜಾಸ್ತಿ ಆದಂಗೆ ಆಗ್ಬಿಡ್ತು. ಸೊ ಅವನಿಗೆ ಸ್ವಲ್ಪ ಬಿಸಿಲೆಲ್ಲ ತೋರಿಸ್ಬಿಟ್ಟು ನಂತರ ಅವನು ಅಳ್ತಿದ್ದ. ಸೊ ಹಂಗಾಗಿ ಸ್ನಾನ ಎಲ್ಲ ಮಾಡಿಸಿ ಮಲಗಿಸ್ದ್ವಿ. ಅವ್ನು ಮಲಗಿದ್ನಲ್ಲ, ಸೊ ಹಂಗಾಗಿ ಅಷ್ಟರಲ್ಲಿ ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದುಬಿಟ್ಟು ಸ್ವಲ್ಪ ಹಾಸಿಗೆಗಳೆಲ್ಲ ನೈಟೆಲ್ಲ ಯೂಸ್ ಮಾಡಿರ್ತೀವಲ್ಲ, ಸ್ವಲ್ಪ ಸ್ಮೆಲ್ ಥರ ಅಥವಾ ಏನಾದರೂ ಧೂಳೆಲ್ಲ ಆಗಿರುತ್ತೆ. ಸೊ ಹಂಗಾಗಿ ಬೆಡ್ಶೀಟು ಮತ್ತು ಇದೆಲ್ಲ ತೆಗೆದುಬಿಟ್ಟು ನೀಟಾಗಿ ಪಿಲ್ಲೋ ಕವರ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಹಾಕ್ಬಿಟ್ಟು ಪಿಲ್ಲೋ ಎಲ್ಲ ಜೋಡಿಸಿ, ನಂತರ ಅವನು ಕೆಲವೊಂದು ಬಟ್ಟೆಗಳನ್ನ ಸೈಡಿಗೆಲ್ಲ ಇಟ್ಕೊಂಡ್ಬಿಟ್ಟಿರ್ತೀನಿ. ಅವನು ಸರಿಯಾಗಿ ಬೆಡ್ಶೀಟೆಲ್ಲ ಹೊಚ್ಕೊಳ್ಳಲ್ಲ, ಸೊ ಹಾಗಾಗಿ ಅದನ್ನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಸ್ವಲ್ಪ ಬಿಸಿಲಿಗೆ ಹಾಕ್ತೀನಿ, ಚಾಪೆ ಎಲ್ಲ ಹಾಕ್ಬಿಟ್ಟು ಆಚೆ ಕಡೆ.
ಸ್ವಲ್ಪ ಏನಾದರೂ ಇದ್ಬಿಟ್ರೆ ವೈರಸ್ ಥರನ ಅಥವಾ ಏನಾದರೂ ಬಿಸಿಲಲ್ಲಿ ಇರುತ್ತಲ್ವ, ಸೊ ಬಿಸಿಲಲ್ಲಿ ಎಲ್ಲ ಅದು ಹೋಗ್ಬಿಡುತ್ತೆ ಅಂತ. ಸೊ ಡೈಲಿ ನಾನು ಬಿಸಿಲಿಗೆ ಇವಾಗ ಚೆನ್ನಾಗಿ ಬಿಸಿಲು ಬರುತ್ತಲ್ಲ, ಸೊ ಬೆಡ್ಶೀಟ್ಗಳು ಎಲ್ಲನೂ ಈ ರೀತಿ ಆಚೆ ಕಡೆ ಚಾಪೆ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಅವನ್ನೆಲ್ಲ ಒಣಗಿಸ್ಕೊಂಡಂಗೆ ಇದು ಮಾಡ್ಕೊಳ್ತೀನಿ. ಸಖತ್ ಚೆನ್ನಾಗಿ ಬಿಸಿಲು ಇವಾಗ ಬೆಳಗಿನ ಟೈಮೇ ಸಖತ್ ಬಿಸಿಲು ಬರುತ್ತೆ. ಆಮೇಲೆ ಸ್ವಲ್ಪ ಒಂದು ನಾನು ಕಾಟನ್ ಬಟ್ಟೆಗಳನ್ನ ಯೂಸ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಡೈಪರ್ಸ್ ಎಲ್ಲ ನೈಟ್ ಮಾತ್ರ ಒಂದು ಹಾಕ್ತೀನಿ ಆ್ಯಂಡ್ ಬೆಳಗ್ಗೆ ಅವನು ಎದ್ದ ಮೇಲೆ ರಿಮೂವ್ ಮಾಡಿಬಿಡ್ತೀನಿ. ಸೊ ಕಾಟನ್ ಬಟ್ಟೆಗಳನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ನೋಡಿ, ನಮ್ಮ ಅಪ್ಪಾಜಿ ಹಳೇ ಪಂಚೆಗಳೆಲ್ಲನೂ ತೆಗೆದಿಟ್ಟಿದ್ರು ಅಮ್ಮ ಬೇಕಾಗುತ್ತೆ ಅಂತ. ಸೊ ಇವಾಗೆಲ್ಲ ಯೂಸ್ ಆದವು. ಎಷ್ಟೋ ಒಂದು ಚಿಕ್ಕದಾಗ್ತಿತ್ತು ಅವನಿಗೆ ಬಟ್ಟೆ, ಸೊ ಹಂಗಾಗಿ ಅವನ್ನೆಲ್ಲ ಎತ್ತಿಟ್ಬಿಟ್ಟು ಇಷ್ಟು ಕೆಲವೊಂದು ಮಾತ್ರ ನಾನು ಇವಾಗ ತೆಗೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಅವನಿಗಂತೂ ತುಂಬ ಬಟ್ಟೆಗಳಾಗ್ಬಿಟ್ಟಿದೆ. ಸೊ ಹಂಗಾಗಿ ನಾನೇ ಯಾವುದನ್ನು ಅಷ್ಟು ಅವನಿಗೆ ಬಟ್ಟೆ ತೊಗೊಂಬಂದಿಲ್ಲ. ಅಲ್ಲಿ ಮನೆಗೆ ಹೋಗಿ ಬಂದಿದ್ವಲ್ಲ, ಸೊ ತೊಟ್ಲು ಶಾಸ್ತ್ರ ಆವತ್ತು ಮಾತ್ರ ನಮ್ಮ ಮನೇಲಿ ಅವರು ಲೋಹಿಯವರು ಒಂದು ತೊಗೊಂಬಂದಿದ್ರು. ನಾನೊಂದು 2 ಸೆಟ್ ತರಿಸಿದ್ದೀನಿ ಅಷ್ಟೇ, ಇನ್ನೆಲ್ಲನೂ ಕೊಟ್ಟೋಗಿದ್ದಾರಲ್ಲ ರಿಲೇಟಿವ್ಸು, ಅದೇ ಬಟ್ಟೆಗಳು ತುಂಬ ಆಗಿದೆ. ಸೊ ಕಾಟನ್ ಬಟ್ಟೆಗಳನ್ನೇ ನಾನು ಜಾಸ್ತಿ ಯೂಸ್ ಮಾಡೋದು. ನೋಡಿ ತೋರಿಸ್ತಾ ಇದ್ದೀನಿ, ಎಲ್ಲ ವಾಶ್ ಮಾಡಿದರು ನಿನ್ನೆ ಅಮ್ಮ, ಅವನ್ನೆಲ್ಲ ನೀಟಾಗಿ ಇವಾಗ ಫೋಲ್ಡ್ ಮಾಡಿಟ್ಕೊತೀನಿ. ಪಾಪು ಮಲಗಿರ್ತಾನಲ್ಲ, ಆವಾಗ ಮಾತ್ರ ಕೆಲಸ ಮಾಡ್ಕೊಳ್ಳೋಕೆ ಸಾಧ್ಯ. ಡೈಪರ್ಸ್ಗಳಿದ್ರೆ ಅವನೇ ಹಾಕಂಗೆ ಹಾಕೋದು, ಬಟ್ ಅದೇ ಹೇಳಿದ್ನಲ್ಲ ರ್ಯಾಷಸ್ ಎಲ್ಲ ಸ್ವಲ್ಪ ಅವನಿಗೂ ಸ್ಟಾರ್ಟಿಂಗಲ್ಲಿ ಆಗಿತ್ತು ಅಂತ. ಸೊ ಹಂಗಾಗಿ ಡೇ ಟೈಮಲ್ಲೆಲ್ಲ ಇವಾಗ ಸೆಕೆ ಬೇರೆ ಇರುತ್ತಲ್ಲ, ಸೊ ಹಂಗಾಗಿ ಕಾಟನ್ ಬಟ್ಟೆನೇ ಕಟ್ತೀನಿ. ನೈಟ್ ಮಾತ್ರ ಇವಾಗ ಡೈಪರ್ಸ್ ಹಾಕೋದು. ಸೊ ನಿನ್ನೆ ಡೈಪರ್ ಬುಕ್ ಮಾಡಿದ್ನಲ್ಲ, ನಿನ್ನೆ ಬಂದಿತ್ತು, ಆರ್ಡರ್ ಡೆಲಿವರ್ ಆಗಿತ್ತು. ಈ ಸಾಕ್ಸ್ಗಳಂತೂ ತುಂಬ ಚೆನ್ನಾಗಿದೆ. ಇದು ರಿಲೇಟಿವ್ಸ್ ಕೊಟ್ಟೋಗಿದ್ದು. ಅದರಲ್ಲಿ ಕೆಳಗೆ ಗ್ರಿಪ್ಗೆ ಅಂತ ಸಣ್ಣ ಸಣ್ಣದೆಲ್ಲ ಚುಕ್ಕಿ ಚುಕ್ಕಿ ಥರದ್ದು ಫೈಬರಲ್ಲಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕೂರುತ್ತೆ ಗ್ರಿಪ್ಪು. ಆ್ಯಂಡ್ ಪಕ್ಕದ ಮನೆ ಹುಡುಗಿ ಮೀರಾ ಬಂದಿದ್ಲಲ್ಲ, ಅವಳು ಏನೇನೋ ನೋಡ್ತಾ ಇದು ಮಾಡ್ತಾಯಿದ್ಲು, ಕಿತಾಪತಿ ಮಾತಾಡ್ತಿದ್ದೆ. ಅವಳಿಗೆ ಹೇಳ್ತಿದ್ದೆ ಸುಮ್ಮನಿರು ಅಂತ. ಸೊ ಅವ್ನ ಬಟ್ಟೆ ಪಾಪುದೆಲ್ಲ ಸಪ್ರೇಟಾಗಿ ಎತ್ತಿಟ್ಬಿಟ್ಟು ಒಂದು ಕವರ್ಗೆ ಹಾಕಿರ್ತೀನಿ ನೋಡಿ. ಆ್ಯಂಡ್ ಪಕ್ಕದ ಮನೆ ಇಲ್ಲಿ ಇವಾಗ ಸ್ವಲ್ಪ ಮನೆಗೆ ಹೋಗಿ ಬಂದಮೇಲೆ ಒಂದೊಂದು ಸಲ ಹೋಗ್ತಿರ್ತೀನಲ್ವಾ, ಸೊ ನೋಡಿ ಇಬ್ಬರು ಆಟ ಆಡ್ತಾ ಇದ್ದಾರೆ, ಜನನಿ ಆ್ಯಂಡ್ ಇವಳು ಮೀರಾ ಅಂತ ದೊಡ್ಡವಳು. ಯಾವಾಗಲೂ ಕ್ಯಾಚ್ ಕ್ಯಾಚ್ ಅಂತ ಇರ್ತಾಳೆ ಸಣ್ಣವಳು. ಆಟ ಆಡ್ತಿದ್ರಲ್ಲ, ಅದು ನಿಂತ್ಕೊಳ್ಳಿ ಆಟಾಡಿ ಆಟಾಡಿ ಅಂದ್ಕೊಂಡು ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಹೇಳಿದ ಮಾತು ಕೇಳಲ್ಲ ಮೀರಾ, ಫುಲ್ಲು ಆಟ ಆಟ ನಿಂತಿತ್ತ ನಿಲ್ಲಲ್ಲ, ಬಂದು ಪಾಪುನೆಲ್ಲ ಎಬ್ರಿಸ್ತಾಳೆ ಮಲಗಿರೋನ್ನ. ಸೊ ಹಂಗಾಗಿ ನಾನು ಏನೇನಾದರೂ ಹೇಳ್ಬಿಟ್ಟು ಜನನಿ ಹತ್ರ ಹೋಗ್ಬಾ ಅಂತೆಲ್ಲ ಹೇಳಿ ಅವಳ ಹತ್ರ ಆಯ್ ಮಾಡಿ ಅಂತಿದ್ದೆ, ಆಯ್ ಮಾಡ್ತಿದ್ರು ಇಬ್ಬರೂ ಸೇರಿಕೊಂಡು. ಮೀರಾ ಏನೋ ಗುಟ್ಟು ಹೇಳ್ತಿದ್ದು, ನಾನು ಹೇಳ್ಕೊಡ್ತೀನಿ ಹಂಗೆ ಹೇಳು ಅಂತ ಹೇಳ್ತಾ ಇದ್ಲು, ಆಯ್ ಮಾಡು ಅಂತಂತ. ಮಕ್ಳುಗಳು ಆಟ ಆಡ್ತಿರೋದನ್ನ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇರುತ್ತೆ. ನಮ್ಮ ಪಾಪುನು ಇವಾಗೆಲ್ಲ ಇವರು ನೋಡಿ ನಗಾಡ್ತಾ ಇರ್ತಾನೆ ಅವಾಗವಾಗ.
ಅಮ್ಮ ಬಟ್ಟೆ ವಾಶ್ ಮಾಡ್ತಾಯಿದ್ರು. ಸೊ ನೀನು ಬೇಗ ಸ್ನಾನ ಮಾಡಿಕೊಂಡು ಅವನು ಬಟ್ಟೆಗಳು ಕೊಡು, ಮತ್ತು ತೊಳೆದಾಕ್ತೀನಿ ಅಂತ ಹೇಳ್ತಾಯಿದ್ರು. ಸೊ ನಾನಿವಾಗ ಸ್ನಾನ ಮಾಡಿಕೊಂಡು ನೆಕ್ಸ್ಟು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಪಾಪ ಮಲಗಿದ್ದಾನೆ. ನಾನು ನಿನ್ನೆ ಹೇರ್ ವಾಶ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಸೊ ಸ್ಯಾಟರ್ಡೇ ಎಣ್ಣೆ ಹಚ್ಚಿತ್ತು, ನಿಮಗೆ ವ್ಲಾಗ್ ಮಾಡಿದಾಗ ತೋರಿಸಿದ್ನಲ್ಲ. ಸೊ ಇವತ್ತಾದರೂ ಹೇರ್ ವಾಶ್ ಮಾಡ್ಕೊಳ್ಳೋಣ, ಇಲ್ಲಾಂದರೆ ಡ್ಯಾಂಡ್ರಫ್ ಎಲ್ಲ ಆಗುತ್ತೆ ಅಂದ್ಕೊಂಡು ಇವತ್ತು ಹೇರ್ ವಾಶ್ ಮಾಡ್ಕೊಳ್ಬೇಕು. ಸೊ ನೆಕ್ಸ್ಟು ವಾಕ್ ಹಂಗೆ ಕಂಟಿನ್ಯೂ ಮಾಡ್ತೀನಿ, ಹಾಗೆ ನೋಡ್ತಾಯಿರಿ ವ್ಲಾಗ್ನ. ಸೊ ಸ್ನಾನ ಎಲ್ಲ ಆಯಿತು. ಆ್ಯಂಡ್ ಪಾಪು ಎದ್ದಿದ್ದ ಅಷ್ಟೊತ್ತಿಗೆ. ಸೊ ಅವನಿಗೆ ಸ್ವಲ್ಪ ಫೀಡೆಲ್ಲ ಮಾಡಿಸ್ಬಿಟ್ಟು ನಂತರ ಅವನು ಮಲಗಿಸ್ದೆ. ಮತ್ತೆ ಅವನಿಗೆ ಯಾವಾಗಲೂ ಸಾಂಗ್ ಹೇಳ್ಕೊಂಡೇ ಮಲಗಿಸ್ಬೇಕು, ಹಾಡು ಹೇಳ್ಕೊಂಡು. ತೊಟ್ಲು ತೂಗಿ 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 ಸಾಕಾಗೋಗುತ್ತೆ. ಸೊ ಸಾಂಗೆಲ್ಲ ಹೇಳಿದ್ರೆ ಬೇಗ ಸ್ವಲ್ಪ ಮಲ್ಕೊಳ್ತಾನೆ. ಸೊ ಹಾಡು ಹೇಳೇ ಮಲಗಿಸೋದು ಯಾವಾಗಲೂ ನಾನು.
ದಾರಿಯಲ್ಲಿ ಸೂರ್ಯ ಜಾರಿಯೋದ, ಚಂದ್ರ ಮೇಲೆ ಬಂದ, ಮಿನಗುತ್ತಾರೆ ಹಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನನಗೇನು ಅಷ್ಟೊಂದೆಲ್ಲ ಚೆನ್ನಾಗಿ ಹಾಡು ಹೇಳಕ್ಕೆ ಬರಲ್ಲ. ಸೊ ಹಂಗಾಗಿ ಆ ಹಾಡಿಗೆ ಚೆನ್ನಾಗಿ ಅವನು ಅಡ್ಜಸ್ಟ್ ಆಗಿದ್ದಾನೆ. ಸೊ ಆ ಹಾಡನ್ನೇ ಹೇಳಿ ಯಾವಾಗಲೂ ಮಲಗಿಸೋದು. ಚೆನ್ನಾಗಿ ನಿದ್ದೆ ಮಾಡ್ತಾನೆ ಆ ಥರ ಸಾಂಗೆಲ್ಲ ಹೇಳ್ಬಿಟ್ರೆ ಬೇಗ. ಸೊ ಅದೊಂದು ಒಳ್ಳೇದಾಗ್ಬಿಟ್ಟಿದೆ, ಆ ಸಾಂಗ್ ಹೇಳೋದ್ರಿಂದ ಬೇಗ ಸ್ವಲ್ಪ ಬೇಗ ಮಲ್ಕೊಳ್ತಾನೆ.
ನಾನು ಯಾವಾಗ್ಲೂ ಸಹ ಬಿಸಿಲಲ್ಲೇ ನನ್ನ ಕೂದಲನ್ನ ಒಣಗಿಸ್ಕೊಳ್ತೀನಿ. ಕೂದಲನ್ನ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಗ ಒಂಥರ ಫ್ರೆಶ್ಶಾಗಿ ಬೇಗ ಸಡನ್ನಾಗಿ 5 ಮಿನಿಟ್ಸಲ್ಲೇ ಕೂದಲು ಹೇರ್ ಡ್ರೈ ಆಗಿಬಿಡುತ್ತೆ. ಆ್ಯಂಡ್ ಎಲೆಕ್ಟ್ರಾನಿಕ್ ಮಿಷಿನ್ಗಳ್ದೆಲ್ಲ ಹೇರ್ ಡ್ರೈಯರೆಲ್ಲ ಯೂಸ್ ಮಾಡಿದ್ರೆ ಕೂದಲು ಹೇರ್ ಫಾಲ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಕೂದಲೆಲ್ಲ ಹಾಳಾಗುತ್ತೆ. ಸೊ ಹಂಗಾಗಿ ನ್ಯಾಚುರಲಾಗಿ ಬಿಸಿಲು ಬರುತ್ತಲ್ವ, ಸೊ ಅದು ನ್ಯಾಚುರಲ್ ಹೇರ್ ಡ್ರೈಯರ್ ಅಂತಲೇ ಹೇಳ್ಬೋದು. ಬಿಸಿಲು ತುಂಬ ಫಾಸ್ಟಾಗಿ 5 ಮಿನಿಟ್ಸಲ್ಲಿ ತುಂಬ ಚೆನ್ನಾಗಿ ಬಿಸಿಲಿರುತ್ತಲ್ವ, ಸೊ ಬೇಗ ಡ್ರೈ ಆಗುತ್ತೆ ಹೇರ್. ಆ್ಯಕ್ಚುಲಿ ನನಗೆ ಸಖತ್ತು ಇಷ್ಟ ಬಿಸಿಲಿದ್ದಾಗೆಲ್ಲ ನಾನು ಬೇಗ ಕೂದಲನ್ನ ಹೇರ್ ವಾಶ್ ಮಾಡಿದ ತಕ್ಷಣವೇ ಸಹ ನಾನು ಹೇರ್ ಡ್ರೈ ಮಾಡ್ಕೊಂಬಿಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹಾರಾಡ್ತಾ ಇದೆ. ಬೇಗ ಅಂದರೆ ಬೇಗನೆ ಹೇರ್ ಡ್ರೈ ಆಗಿಬಿಡುತ್ತೆ ವೆಟ್ಟಿರೋದು. ಆ್ಯಂಡ್ ಯಾಕೆ ಬಿಸಿಲಲ್ಲಿ ನಾವು ಯಾವಾಗ್ಲೂ ಒಣಗಿಸ್ಕೊಳ್ಬೇಕು ಅಂದರೆ ವಿಟಮಿನ್ ಡಿ ಎಲ್ಲ ಇರುತ್ತಲ್ವ, ಸೊ ಅದು ನಮ್ಮದು ನ್ಯೂ ಹೇರ್ ಫಾಲಿಕಲ್ಸನ್ನು ಕ್ರಿಯೇಟ್ ಮಾಡಿಕೊಡುತ್ತೆ. ಸೊ ಅದರಿಂದ ನಮ್ಮ ಹೇರ್ ಚೆನ್ನಾಗಿ ಗ್ರೋತ್ ಆಗುತ್ತೆ. ಹೊಸ ಹೊಸ ಹೇರ್ ಫಾಲಿಕಲ್ಸ್ ಕ್ರಿಯೇಟ್ ಆಗೋದ್ರಿಂದ ನಮಗೆ ಕೂದಲು ಹೊಸ್ದಾಗೆಲ್ಲನೂ ಸಹ ಕ್ರಿಯೇಟಾಗಿ ಉದ್ದವಾಗಿ ಎಲ್ಲ ಚೆನ್ನಾಗಿ ಬೆಳೆಯೋದಕ್ಕೆ ಎಲ್ಪ್ ಆಗುತ್ತೆ. ಆ್ಯಂಡ್ ಇನ್ನೊಂದು ವಿಷಯ ಬೆನಿಫಿಟ್ ಏನು ಅಂತಂದರೆ, ಸನ್ ಲೈಟಿಂದ ಹೇರ್ ಡ್ರೈ ಮಾಡಿಕೊಂಡ್ರೆ ಇದೇ ರೀತಿಯೇ ಸಹ ನಾನು ಹೇರ್ ಡ್ರೈ ಮಾಡ್ಕೊಳ್ತೀನಿ ಸಲ ಸತಿ. ಇನ್ನೊಂದು ಬೆನಿಫಿಟ್ ಏನು ಅಂತ ಹೇಳಬೇಕು ಅಂತಂದರೆ, ಹೇರ್ ಲಾಸ್ ಆಗುತ್ತಲ್ಲ, ಅದನ್ನೆಲ್ಲ ಇದು ಚೆನ್ನಾಗಿ ರಿಕವರ್ ಮಾಡ್ಕೊಳ್ಳುತ್ತೆ. ಹೇರ್ ಲಾಸ್ ಆಗೋದನ್ನು ಸಹ ಕಮ್ಮಿ ಮಾಡುತ್ತೆ. ಎಕ್ಸ್ಟ್ರಾ ವಿಟಮಿನ್ ಡಿ ಇರುತ್ತಲ್ವ, ಸೊ ಅದು ನಮ್ಮ ಸ್ಕಾಲ್ಪಲ್ಲಿ ಕೆಲವೊಂದು ಸಲ ಆ್ಯಕ್ನಿ ಎಲ್ಲ ಆಗಿರುತ್ತಲ್ವ, ಸೊ ಅದ್ರದ್ದು ಎಲ್ಲ ಸಹ ಅದು ರೆಡ್ಯೂಸ್ ಮಾಡಿಕೊಂಡು ಹೋಗುತ್ತೆ. ಸೊ ಯಾವಾಗ್ಲೂ ಸಹ ನಾನು ಇದೇ ರೀತಿ ಕೂದಲನ್ನೆಲ್ಲ ಪಾರ್ಟಿಷನ್ ಮಾಡ್ಕೊಂಡ್ಬಿಟ್ಟು ಬಿಸಿಲಲ್ಲೇ ಸಹ ಹೇರ್ ಡ್ರೈ ಮಾಡ್ಕೊಳ್ತೀನಿ. ಸೊ ಇದು ಒಂದು ಬೆನಿಫಿಟ್ ಅಂತಲೇ ಹೇಳ್ಬೋದು ನನ್ನದು ಹೇರ್ ಗ್ರೋತ್ ಆಗಿರೋದಕ್ಕೆಲ್ಲನೂ ರೀಸನ್. ತುಂಬ ಚೆನ್ನಾಗಿ ಶೈನಿಂಗ್ ಕೊಡುತ್ತೆ ಆ್ಯಂಡ್ ಬ್ರೈಟ್ ಮಾಡುತ್ತೆ ಸನ್ಲೈಟಲ್ಲಿ ನಾವು ಹೇರ್ ಡ್ರೈ ಮಾಡ್ಕೊಳ್ಳೋದ್ರಿಂದ. ಸೊ ನೋಡಿ, ಇದೇ ರೀತಿ ನಾನು ನೀಟಾಗಿ ಹೇರ್ ಡ್ರೈ ಮಾಡ್ಕೊಳ್ತೀನಿ. ಸೊ ಕೈಯಲ್ಲಿ ನಾವು ನೀಟಾಗಿ ಹೇರ್ ವೆಟ್ಟಿದ್ದಾಗ ಸ್ವಲ್ಪ ಒಣಗಿಸ್ಕೊಳ್ತಾನೆ ಸಿಕ್ಕೆಲ್ಲ ಬಿಡಿಸ್ಕೊಳ್ಳೋ ಥರ ಇದು ಮಾಡ್ಕೊಳ್ಬೋದು ನಾವು ಫಿಂಗರ್ಸ್ ಯೂಸ್ ಮಾಡಿಕೊಂಡು. ಸೊ ಆವಾಗ ನಮಗೆ ಕೋಮ್ ಮಾಡಿದಾಗ ಜಾಸ್ತಿ ಅಷ್ಟು ಕೂದಲೆಲ್ಲ ಹೇರ್ ಲಾಸ್ ಆಗೋಲ್ಲ. ಸೊ ಹಾಗಾಗಿ ನಾನು ನನ್ನ ಬೆರಳುಗಳ ಸಹಾಯದಿಂದನೇ ಸಹ ಸಿಕ್ಕು ಬಿಡಿಸ್ಕೊಳ್ಳೋ ಥರ ನನ್ನ ಸ್ಕಾಲ್ಪಿಂದ ಫುಲ್ಲು ಕೆಳಗಡೆ ಕೂದಲು ಲೆಂತ್ ಇರೋಷ್ಟರಲ್ಲೂ ಸಹ ನಾನು ಬಾಚ್ಕೊಳ್ಳೋ ಥರ ಕೈಯಲ್ಲಿ ಫಿಂಗರ್ಸೆಲ್ಲ ಇದು ಮಾಡ್ಕೊಂಡು ಹೋಗ್ತೀನಿ. ಸೊ ನೋಡಿ, ನಾನು ಈ ರೀತಿ ಹೇರ್ನ ಡ್ರೈ ಮಾಡ್ಕೊಳ್ತೀನಿ. ಫೈನಲಿ ಹೇರ್ ಫುಲ್ಲು ಡ್ರೈ ಆಯಿತು. ಸೊ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ.
ಸ್ವಲ್ಪ ಚೆನ್ನಾಗಿ ಬಿಸಿಲಿತ್ತಲ್ವಾ, ಸೊ ಆವಾಗಲೇ ನ್ಯಾಚುರಲ್ ಹೇರ್ ಡ್ರೈಯರ್ ಅಂತಲೇ ಹೇಳ್ಬೋದು ಬಿಸಿಲು. ಸೊ ಚೆನ್ನಾಗಿ ಕೂದಲನ್ನೆಲ್ಲ ಒಣಗಿಸ್ಕೊಂಡು ಬಂದೆ. ಇನ್ನೇನು ಊಟ ಮಾಡಬೇಕು. ಹಾಂ ನೋಡಿ, ಇವತ್ತೂ ಸಹ ಹೇರ್ ಸ್ವಲ್ಪ ಸಿಲ್ಕಿ ಸಿಲ್ಕಿಯಾಗಿ ಸ್ಮೂತಾಗಿ ಕಾಣಿಸ್ತಾ ಇದೆ. ಸೊ ಅದೇ ಹೇಳಿದ್ನಲ್ಲ ನಾನು, ನನ್ನ ಟಿಪ್ಸ್ ಫಾಲೋ ಮಾಡಿ. ಹೇರ್ ವಾಶ್ ಮಾಡ್ಕೊಳ್ಳೋಕೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಆಯಿಲ್ನ ಹಂಗೆ ತಲೆಗೆ ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ತಲೆ ಕೂದಲಿಗೆ ಅಪ್ಲೈ ಮಾಡಿಕೊಂಡು ಹೋಗಿ ಸ್ನಾನ ಮಾಡ್ಕೊಂಬನ್ನಿ. ಸೊ ನೋಡಿ, ಕೂದಲು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾಳೆ ನಮ್ಮೂರಲ್ಲಿ ಒಂದು ಹೊಸ ಮನೆ ಇದೆ. ಸೊ ಹಂಗಾಗಿ ರಿಲೇಟಿವ್ಸ್ ಎಲ್ಲ ಬರ್ತಾರೆ. ಸ್ವಲ್ಪ ನಾಳೆ ಎಲ್ಲ ಫುಲ್ಲು ಕ್ರೌಡ್ ಆಗಿಬಿಟ್ಟಿರುತ್ತೆ ಮನೆ. ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಕೂದಲು. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇವತ್ತು ಇಷ್ಟೇ ವ್ಲಾಗ್ ಮಾಡೋಕ್ಕಾಗಿದ್ದು. ಸೊ ಆ್ಯಂಡ್ ಒಂದು ಡಾರ್ಕ್ ಸರ್ಕಲ್ಸ್ಗೆ ಕ್ವಿಕ್ಕಾಗಿ ಫೇಡ್ ಆಗೋದಕ್ಕೆ ಒಂದು ಟಿಪ್ಸ್ ಎಲ್ಲ ನಾನು ಅಂದ್ಕೊಂಡಿದ್ದೀನಿ. ಸೊ ಆಲ್ಮಂಡ್ ಆಯಿಲ್, ಬಾದಾಮಿ ಎಣ್ಣೆ ಏನಿರುತ್ತೆ ಅದನ್ನು ಡಾರ್ಕ್ ಸರ್ಕಲ್ಸ್ ಆಗಿರೋ ಹತ್ರ ಚೆನ್ನಾಗಿ ಹಚ್ಕೊಂಡ್ಬಿಟ್ಟು ಸ್ವಲ್ಪ ಒಂದು 2 ಮಿನಿಟ್ಸ್ ಮಸಾಜ್ ಕೊಡಿ. ಬೇಗ ಫೇಡ್ ಆಗುತ್ತೆ ಓವರ್ ನೈಟಲ್ಲಿ. ಸೊ ನಾನು ಈ ಟಿಪ್ನ ಇವಾಗ ಸ್ವಲ್ಪ ರೀಸೆಂಟಾಗಿ ಸ್ಟಾರ್ಟ್ ಮಾಡಿದ್ದು. ಸೊ ನನಗೆ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಇವಾಗ ಪಾಪು ಒಂದೊಂದು ದಿನ ಹಗ್ಲೊತ್ತು ಮಲ್ಕೊಂಡ್ರೆ ನೈಟ್ ಸ್ವಲ್ಪ ಲೇಟ್ ಆಗುತ್ತೆ ಮಲಗೋದು. ಸೊ ನನಗೂ ಸ್ವಲ್ಪ ನಿದ್ದೆಗೆಟ್ಟು ಡಾರ್ಕ್ ಸರ್ಕಲ್ಸ್ ಎಲ್ಲ ಬರುತ್ತೆ. ಸೊ ನಾನು ಆವಾಗ ಕ್ವಿಕ್ಕಾಗಿ ಆಲ್ಮಂಡ್ ಆಯಿಲ್ನ ಅಪ್ಲೈ ಮಾಡ್ಕೊಂಬಿಟ್ಟು ಮಸಾಜ್ ಕೊಟ್ಕೊಂಡು ನಂತರ ನಾನು ಮಲ್ಕೊಳ್ತೀನಿ. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for watching this video once again. ಎಲ್ರಿಗೂ ಟೇಕ್ ಕೇರ್, ಬಾಯ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ.